ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi yojane ಹನ್ನೊಂದನೇ ಕಂತಿನ ಹಣ ಆಗ್ಲಿ ಹನ್ನೆರಡನೇ ಕಂತಿನ ಹಣ ಆಗ್ಲಿ ಬರ್ಲೇ ಇಲ್ವಲ್ಲ ಅನಿತಾ, ಈಗಾಗ್ಲೇ ಜುಲೈ ತಿಂಗಳು ಬಂತು, ಎರಡ್ ತಿಂಗಳು ಹಣ ಬರಬೇಕು, ಇದುವರೆಗೂ ಬರುತ್ತೆ ಬರುತ್ತೆ ಅಂತ ಹೇಳಿದ್ರಿ, ಆದ್ರೂ ಕೂಡ ನಮ್ಗೆ ಹನ್ನೆರಡನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳಿ ಕೇಳ್ತಾ ಇದ್ದೀರಾ. ಅಂಡ್ ಎಷ್ಟೋ ಜನ ನಮ್ಗಳಿಗೆ ಬಂತು Gruhalakshmi yojane ನಾಲ್ಕ್ ಸಾವಿರ ರೂಪಾಯಿ ಹಣ ಒಟ್ಟಿಗೆ ಬಂತು ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಬಂದಿದೆ, ಯಾರಿಗೆಲ್ಲ ಬಂದಿಲ್ಲ ಅಂಡ್ ಯಾಕೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇವತ್ತು ನಾನು ನಿಮ್ಗೆ ಕೊಡ್ತೀನಿ. ಅದ್ರ ಜೊತೆಗೆ ಇನ್ನು ಎರಡ್ ತಿಂಗಳಾದ್ರೂ Gruhalakshmi yojane ಹಣನ ಕೊಡೋದೇ ಬೇಡ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಇನ್ನೂ ಎರಡು ತಿಂಗಳು ನಿಮ್ಗೆ Gruhalakshmi yojane ಹಣ ಬರೋದೇ ಇಲ್ವಾ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ಡಿಸ್ಕಸ್ ಮಾಡೋಣ. ಅಂಡ್ ಅದ್ರ ಜೊತೆಗೆ ಈಗ ಅಂಗನವಾಡಿಯನ್ನ ತೆಗೆದ್ಬಿಟ್ಟು ಅದಕ್ಕೆ ಗವರ್ನಮೆಂಟ್ ಮಾಂಟೆಸರಿ ಅಂತ ಹೇಳ್ಬಿಟ್ಟು ಹೆಸರನ್ನ ಇಡ್ತಾ ಇದೆ ಸರ್ಕಾರ. ಸೊ ಈಗ ಅಂಗನವಾಡಿ ಟೀಚರ್ಸ್ ಗಳ ಕೆಲಸ ಹಾಗಾದ್ರೆ ಹೋಗುತ್ತಾ? ಆ ಗವರ್ನಮೆಂಟ್ ಮಾಂಟೆಸರಿ ಅಂತ ಹೇಳಿದ್ರೆ L K G U K G ನ ಸ್ಟಾರ್ಟ್ ಮಾಡ್ತಾರೆ, ಓಕೆನಾ? ಹಾಗಾದ್ರೆ L K G U K G teachers ನಾಗಿ ಅಂಗನವಾಡಿ teachers ನೇ ನೇಮಕಾತಿಯಾಗಿ ಮಾಡ್ಕೊಂತಾರ ಅಥವಾ ಬೇರೆ ಇನ್ಯಾರ್ದಾದ್ರೂ ಹೊಸದಾಗಿ ತಗೊಂತಾರ ಅನ್ನೋದ್ರ ಬಗ್ಗೆ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂಗನವಾಡಿ ಟೀಚರ್ಸ್ ನ ತೆಗ್ದಾಕ್ ಬಿಡ್ತಾರ L K G U K G start ಆದ್ಮೇಲೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನಗಳಿಗೆ ಡೌಟ್ ಇರುತ್ತೆ. ಸೊ ನೀವು ಕೂಡ ತಿಳ್ಕೊಳ್ಳಿ, ನಿಮ್ಗೆ ವಿಷಯ ಗೊತ್ತಾದ್ಮೇಲೆ ಸೊ ಅಂಗನವಾಡಿ ಟೀಚರ್ಸ್ ಗಳಿಗೆ ತಿಳಿಸಿ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ನಿನ್ನೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ಜಾಬ್ ಬಗ್ಗೆ. ಸೊ ಅದಕ್ಕೆ ಅಮೌಂಟ್ ಕಟ್ಟಿ ನೀವು ಜಾಬ್ಗೆ ಸೇರ್ಕೋಬೇಕು ಅಂತ ಹೇಳ್ಬಿಟ್ಟು ಆ ವಿಡಿಯೋ ಕೂಡ ನಾನೇ ಡಿಲೀಟ್ ಮಾಡಿದೀನಿ. ಯಾಕೆ ಡಿಲೀಟ್ ಮಾಡಿದೀನಿ, ಸೊ ಏನು ಎತ್ತ ಜಾಬ್ ಏನು, ಕೆಲವೊಂದಿಷ್ಟು ಬ್ಯಾಡ್ ಕಮೆಂಟ್ಸ್ ಕೂಡ ಹಾಕಿದ್ರಿ. ಸೊ ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಸರ್ಕಾರನೇ ಹೇಳಿದೆ, ಸೊ ಈ ಜುಲೈ ತಿಂಗಳಲ್ಲಿ ನಾವು ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಕೊಡ್ತೀವಿ. ಅಂದ್ರೆ ಮೇ ತಿಂಗಳದು ಜೂನಿಗೆ ಬರ್ಬೇಕಾಗಿತ್ತು, ಜೂನ್ ತಿಂಗಳದು ಜುಲೈಗೆ ಬರ್ಬೇಕಲ್ವಾ? ಸೊ ಟೋಟಲ್ ನಾಲ್ಕು ಸಾವಿರ ಹಣವನ್ನ ಒಟ್ಟಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರೇ ತಿಳಿಸಿರುವಂತದ್ದು, ಓಕೆನಾ? ಸೊ ಆ ಕಾರಣದಿಂದ ಆಗಿ ಇಲ್ಲಿ ಬೆರಳೆಣಿಕೆ ಜನಗಳಿಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಸೊ ಒಟ್ಟೊಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಅಮೌಂಟ್ ಕ್ರೆಡಿಟ್ ಆಗ್ತಾ ಇದೆ ಜನಗಳ ಖಾತೆಗೆ. ಆದ್ರೆ ಎಲ್ಲಾ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಜನ ಗೃಹಲಕ್ಷ್ಮಿಯರಿಗೆ ಖಂಡಿತವಾಗ್ಲೂ ಈ ರೀತಿ ಒಟ್ಟೊಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಾಕ್ತಾ ಇಲ್ಲ. ನಿನ್ನೆ ಮೊನ್ನೆ ಕೂಡ ಕ್ರೆಡಿಟ್ ಆಗಿದೆ, ಕೇವಲ ಒಬ್ಬೊಬ್ರಿಗೆ ಎರಡ್ ಸಾವಿರ ರೂಪಾಯಿ ಹಣವನ್ನ ಹಾಕಿದ್ದಾರೆ. ಸೊ ಕೇಳಿದ್ರೆ ಸೊ ಮತ್ತೆ ಈ ತಿಂಗಳಲ್ಲಿ ಇನ್ನೂ ಟೈಮ್ ಇದೆ ಅಲ್ವಾ? ಸೊ ಹನ್ನೆರಡನೇ ಕಂತಿನ ಹಣಕ್ಕೆ ಇನ್ನೂ ಟೈಮ್ ಇದೆ. ಸೊ ಹದಿನೈದನೇ ತಾರೀಕು ಮೇಲೆ ಹನ್ನೆರಡನೇ ಕಂತಿನ ಹಣ ಹಾಕ್ಬೇಕು ಈ ತಿಂಗಳಲ್ಲಿ. ಸೊ ಇವತ್ತೆಷ್ಟು ಡೇಟು? ಹದಿನೇಳನೇ ತಾರೀಕು, ಹೌದಾ? ಸೊ ಇನ್ನು ಈ ತಿಂಗಳ ಎಂಡ್ ವರ್ಗೂ ಟೈಮ್ ಇದೆ. ಈ ತಿಂಗಳ ಎಂಡ್ ಒಳಗಡೆ ಹನ್ನೆರಡನೇ ಕಂತಿನ ಹಣ ಕೂಡ ನಾವು ಯಾರಿಗೆಲ್ಲ ಎರಡ್ ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ ಅವ್ರಿಗೆ ಮತ್ತೆ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಸಿಗ್ತಾ ಇರುವಂತ ಮಾಹಿತಿ. ಅಂಡ್ ನಿಮ್ಮ ಪ್ರಶ್ನೆ ಏನಾಗಿರುತ್ತೆ ಅಂದ್ರೆ, ಅನಿತಾ ಬಂದವ್ರಿಗೇನೋ ನಾಲ್ಕ್ ಸಾವಿರ ರೂಪಾಯಿ ಹಣ ಬರ್ತಾ ಇದೆ, ಆದ್ರೆ ನಮ್ಗಳಿಗೆ ಹನ್ನೊಂದನೇ ಕಂತಿನ ಹಣನೇ ಇನ್ನೂ ಬಂದಿಲ್ಲ, ನಾಲ್ಕ್ ಸಾವಿರ ಬಿಟ್ಟಾಕಿ ಎರಡ್ ಸಾವಿರನೇ ಬಂದಿಲ್ವಲ್ಲ ಅಂತ ಹೇಳಿ ಕೇಳ್ತೀರಾ ಅಲ್ವಾ? ಸೊ ಇಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ ಈ ತಿಂಗಳು ಅಂತ ಹೇಳಿದ್ರೆ, ಮುಂಚೆ ತರ ಒಂದು ದಿನಕ್ಕೆ ಇಪ್ಪತ್ತು ಲಕ್ಷ ಜನ, ಮೂವತ್ ಲಕ್ಷ ಜನ ಈ ರೀತಿಯಾಗಿ ಅಕೌಂಟ್ಗೆ ಆಗ್ತಾ ಇಲ್ಲ, ಓಕೆನಾ? ಸೊ ತುಂಬಾ ಕಡಿಮೆ, ಒಂದು ದಿನಕ್ಕೆ ಎರಡ್ ಲಕ್ಷ ಜನ ಅಥವಾ ಒಂದು ದಿನಕ್ಕೆ ಮೂರ್ ಲಕ್ಷ ಜನ, ಸೊ ಈ ರೀತಿನಲ್ಲಿ ಹಾಕೊಂಡ್ ಬರ್ತಾ ಇದ್ದಾರೆ. ಸೊ ಇದಕ್ಕೆ ಮಾಧ್ಯಮದವರು ಚರ್ಚೆ ಮಾಡಿರೋ ಮುಖಾಂತರ ನಮ್ಗೆ ಏನ್ ತಿಳಿದ್ ಬರ್ತಾ ಇದೆ ಅಂತ ಹೇಳಿದ್ರೆ, ಸೊ ಇವರು ಎಲೆಕ್ಷನ್ ನಲ್ಲಿ ಜನಗಳು ಮೋಸ ಮಾಡಿದ್ರು ಕಾಂಗ್ರೆಸ್ ಸರ್ಕಾರಕ್ಕೆ ಓಟನ್ನ ಹಾಕದೇ ಇರೋ ರೀತಿನಲ್ಲಿ. ಸೊ ಆ ಕಾರಣದಿಂದಾಗಿ ಅವರು ಕೂಡ ನಿಧಾನಕ್ಕೆ ಕೊಡೋಣ ಬಿಡು, ಸೊ ಜನ ಹೆಂಗೂ ಬೈತಾರೆ ನಮ್ಗಳಿಗೆ, ಕೊಟ್ರು ಬೈತಾರೆ, ಕೊಡ್ಲಿಲ್ಲ ಅಂದ್ರೂ ಬೈತಾರೆ, ಸೊ ನಿಧಾನಕ್ಕೆ ಕೊಟ್ಕೊಂಡು ಹೋಗೋಣ, ಇನ್ನು ಎರಡ್ ತಿಂಗಳು ಲೇಟ್ ಆಗ್ಲಿ ಬಿಡಿ ಅನ್ನೋ ರೀತಿನಲ್ಲಿ ಇವರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಾತು ಕಂಡು ಬರ್ತಾ ಇರುವಂತದ್ದು, ಓಕೆನಾ? ನಿಮ್ಗೆ ಅರ್ಥ ಆಯ್ತಾ? ಇಲ್ಲಿ ಸರ್ಕಾರ ಮಾತ್ರ ಅಲ್ಲ, ಸೊ ಇಲ್ಲಿ ಮಹಿಳೆಯರು ಕೂಡ ಟಿವಿ ಮಾಧ್ಯಮಗಳಿಗೆ ಕರೆ ಮಾಡಿ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ಸಿದ್ದರಾಮಯ್ಯ ಸರ್ಕಾರ ಈಗ ಹೇಗ್ ಮಾಡ್ತಾ ಇದೆಯೋ ಡಿಲೇ, ಅದೇ ರೀತಿ ಮಾಡ್ಲಿ, ನಮ್ ಜನಗಳಿಗೆ ಅವಾಗ್ಲೇ ಬುದ್ಧಿ ಬರುವಂತದ್ದು. ಅಂದ್ರೆ ಸೊ ನಾ ಈ Gruhalakshmi ಕೊಟ್ರು ಬೈತಾರೆ, ಕೊಡ್ಲಿಲ್ಲ ಅಂದ್ರೂ ಬೈತಾರೆ. ಅಂದ್ರೆ ಈ ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ಈ ರೀತಿ ಮಾಡ್ತು, ಆ ರೀತಿ ಮಾಡ್ತು ಅಂತ ಹೇಳ್ಬಿಟ್ಟು ಕೆಟ್ಟದಾಗೆಲ್ಲ ಬೈತಾರೆ. ಈ ಯೋಜನೆಗಳೆಲ್ಲ ಯಾಕೆ ಮಾಡ್ಬೇಕಾಗಿತ್ತು ಇವ್ರು ಅಂತ ಹೇಳ್ಬಿಟ್ಟು ಈಗ ಎರಡ್ ತಿಂಗಳು ಯಾವ ರೀತಿಯಾಗಿ ಜನಗಳಿಗೆ ಆಟ ಆಡಿಸ್ತಾ ಇದ್ದಾರೋ, ಸೊ ಈ ಎರಡ್ ತಿಂಗಳು ಮಾತ್ರ ಅಲ್ಲ, ಸೊ ಇನ್ನೂ ಎರಡ್ ತಿಂಗಳು ಸರ್ಕಾರ ಟೈಮ್ ತಗೊಂಡು Gruhalakshmi yojane ಹಣನ ಕೊಡೋದೇ ಬೇಡ, ಆಗ ನಮ್ ಜನಗಳಿಗೆ ಗೊತ್ತಾಗುತ್ತೆ ಬಿಡಿ. ಸೊ ನಾವು ಮಾಡಿದ್ದು ತಪ್ಪೇ ಅಲ್ವಾ, ದುಡ್ಡನ್ನ ತಗೊಂಡ್ಬಿಟ್ಟು ನಾವು ಅವ್ರಿಗೆ ಓಟನ್ನ ಹಾಕ್ಲಿಲ್ವಲ್ವಾ ಅಂದ್ರೆ ಲೋಕಸಭಾ ಚುನಾವಣೆಯಲ್ಲಿ. ಸೊ ಅದು ಜನಗಳಿಗೂ ಬುದ್ಧಿ ಬರ್ಲಿ, ಇನ್ನು ಎರಡ್ ತಿಂಗಳು ದುಡ್ಡು ಇಟ್ಕೊಂಡ್ಬಿಟ್ಟು ಆಮೇಲೆ ಜನಗಳಿಗೆ ದುಡ್ಡನ್ನ ಕೊಡ್ಲಿ, ಯಾವ್ದಕ್ಕೂ ಮೋಸ ಮಾಡಬಾರ್ದು ಸರ್ಕಾರ, ಇನ್ನು ಎರಡ್ ತಿಂಗಳು ದುಡ್ಡು ಇಟ್ಕೊಂಡು ಆಮೇಲೆ ಎಲ್ಲಾ ಜನಗಳಿಗೆ ಕೊಡ್ಲಿ ಅಂತ ಹೇಳ್ಬಿಟ್ಟು ಜನಗಳೇ ಕರೆ ಮಾಡಿ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಸೊ ಆ ಕಾರಣದಿಂದ ಆಗಿನೇ ಮೇ ಬಿ ನಿಮ್ಗಳಿಗೂ ಕೂಡ ಇನ್ನೂ ಎರಡೆರಡ್ ಸಾವಿರ ರೂಪಾಯಿ ಹಣ ಬಂದಿಲ್ಲ ಅಂತ ಹೇಳಿ ತಿಳಿಸಬಹುದು. ಆದ್ರೆ ಖಂಡಿತ ಬರೋದೇ ಇಲ್ಲ ಅಂತ ಅಲ್ಲ, ಸೊ ಒಂದ್ ಸ್ವಲ್ಪ ಲೇಟ್ ಆದ್ರೂ ಕೂಡ ಖಂಡಿತ ಬರುತ್ತೆ. ಬಟ್ ಸರ್ಕಾರ ಹೇಳ್ತಾ ಇರೋದೇನು, ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ತಾ ಇದ್ದಾರೆ, ಇದೇ ಜುಲೈ ಮೂವತ್ತನೇ ತಾರೀಕು ಒಳಗಡೆ ಹನ್ನೊಂದನೇ ಕಂತಿನ ಹಣ ಮತ್ತೆ ಹನ್ನೆರಡನೇ ಕಂತಿನ ಹಣ ಎರಡನ್ನೂ ಕೂಡ ನಾವು ಹಾಕ್ತಿವಿ. ಎಲ್ಲಾ ಮಹಿಳೆಯರು ಕೂಡ ಏನೋ ಗೊಂದಲಕ್ಕೆ ಒಳಗಾಗಬಾರ್ದು, ಅಂದ್ರೆ Gruhalakshmi yojane ಹಣ ಸ್ಟಾಪ್ ಆಗ್ಬಿಡ್ತೇನೋ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಯಾರು ಅನ್ಕೊಳಕ್ ಹೋಗ್ಬೇಡಿ. ಸೊ ಸ್ವಲ್ಪ ಲೇಟ್ ಆಗುತ್ತೆ, ಆದ್ರೆ ಎಲ್ರಿಗೂ ಬರುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸದ್ಯಕ್ಕೆ ಇದಿಷ್ಟೇ ಮಾಹಿತಿ ಬಂದಿರುವಂತದ್ದು. ಸೊ ನೀವು ಕೇಳ್ತಾನೆ ಇದ್ದೀರಾ ಅನಿತಾ Gruhalakshmi yojane ವಿಡಿಯೋ ಯಾಕೆ ಮಾಡಿಲ್ಲ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಸೊ ನಮ್ಗೆ ಲೇಟೆಸ್ಟ್ ಆಗಿ ಏನಾದ್ರೂ ಮಾಹಿತಿ ಸಿಕ್ತು ಅಂದ್ರೆ ಮಾಡ್ಬೋದು, ಇಲ್ಲ ಅಂದ್ರೆ ಸುಮ್ ಸುಮ್ನೆ ಏನ್ ಮಾಡ್ಲಿ ಹೇಳಿ, ಹೌದಾ? ಸೊ ಸದ್ಯಕ್ಕಿಷ್ಟು ಸಿಕ್ಕಿತ್ತು ಮಾಹಿತಿ, ಹಾಗಾಗಿ ನಿಮ್ಗೆ ತಿಳಿಸಿದ್ದೀನಿ. ಸೊ ಹೋಪ್ ನೀವು ಕೂಡ ವೇಟ್ ಮಾಡಿ, ನಿಮ್ಗೂ ಕೂಡ ಬರುತ್ತೆ. ಅಂಡ್ ಈಗಾಗ್ಲೇ ಹೌದು ಅನಿತಾ ನಮ್ಗೆ ಹನ್ನೊಂದನೇ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಬಂತು, ಅಥವಾ ಇಲ್ಲ ನಮ್ಗೆ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬಂತು ಅನ್ನೋರು ಯಾರಾದ್ರೂ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ನನ್ನ ಬೇರೆ ವ್ಯೂವರ್ಸ್ ಅಥವಾ ಸಬ್ಸ್ಕ್ರೈಬರ್ಸ್ ಗಳಿಗೂ ಕೂಡ ನಂಬಿಕೆ ಬರುತ್ತೆ ನಿಮ್ಮ ಕಮೆಂಟ್ ನಿಂದ. ಅಥವಾ ನಮಗೆ ಬರ್ಲೇ ಇಲ್ಲ ಅನಿತಾ ಅಂತ ಹೇಳಿದ್ರು ಕೂಡ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ, ಯಾಕೆಂದ್ರೆ ಸಾಕಷ್ಟು ಜನ ಇರ್ತೀರಾ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಆದಷ್ಟು ಜನ ಬಂದಿಲ್ಲ ಬಂದಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿದಾಗ ಸರ್ಕಾರಕ್ಕೂ ಕೂಡ ಈ ರೀತಿ ಕಮೆಂಟ್ಗಳು ಮುಟ್ಟುತ್ತೆ, ಓಕೆನಾ? ಸೊ ಇದಿಷ್ಟು ಈಗ Gruhalakshmi yojane ಬಗ್ಗೆ ಆಯ್ತಲ್ವಾ. ಈಗ ನೆಕ್ಸ್ಟ್ ನೋಡೋದಾದ್ರೆ ಅಂಗನವಾಡಿ ಅನ್ನೋ ಒಂದು ಹೆಸರನ್ನ ತೆಗೆದುಬಿಟ್ಟು ಅದಕ್ಕೆ ಹೊಸದಾಗಿ ನಾಮಕರಣವನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಚಿಂತನೆ ಬರ್ತಾ ಇರುವಂತದ್ದು. ಮೇ ಬಿ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ಬಟ್ ನಿಮ್ಗೆ ಗೊತ್ತಾಗೋ ರೀತಿನಲ್ಲಿ ಹೇಳ್ತೀನಿ ನೋಡಿ. ಸೊ ಅಂಗನವಾಡಿ ಅನ್ನೋ ಒಂದು ಹೆಸರನ್ನ ತೆಗೆದು ಗವರ್ನಮೆಂಟ್ ಮಾಂಟಸರಿ ಅಂತ ಹೇಳ್ಬಿಟ್ಟು ಅದಕ್ಕೆ ಹೆಸರನ್ನ ಮರುನಾಮಕರಣವನ್ನ ಮಾಡ್ತಾರೆ ಸದ್ಯದಲ್ಲೇ, ಓಕೆನಾ? ಸೊ ಯಾಕೆ ಹಾಗಾದ್ರೆ ಗವರ್ನಮೆಂಟ್ ಮಾಂಟೆಸರಿ ಅಂತ ಹೇಳಿ ಅವರು ಇಡ್ತಾರೆ ಅಂದ್ರೆ ಅಲ್ಲಿ ಎಲ್ ಕೆ ಜಿ ಮತ್ತೆ ಯು ಕೆ ಜಿ ಅನ್ನ ತರ್ತಾರೆ. ಮಕ್ಕಳನ್ನ ಪ್ರೈವೇಟ್ ಸ್ಕೂಲಿಗೆ ಯಾಕೆ ಅಪ್ಪ ಅಮ್ಮ ಕಳಿಸ್ತಾರೆ ಹೇಳಿ ಅಂದ್ರೆ ಗವರ್ನಮೆಂಟ್ ಸ್ಕೂಲ್ ಅಲ್ಲಿ L K G U K G ಇಲ್ಲ, ಡೈರೆಕ್ಟ್ ಆಗಿ ಅಂಗನವಾಡಿ ಇರತ್ತೆ ಅಥವಾ ಒಂದನೇ ತರಗತಿ ಇರತ್ತೆ, ಅಂದ್ರೆ ಒಂದನೇ ಕ್ಲಾಸ್ ಇಂದ ಹಾಕೊಳ್ಳೋದಲ್ವಾ ಮಕ್ಕಳನ್ನ. ಸೊ ಆ ಕಾರಣದಿಂದಾಗಿ ನಾವು L K G U K G ಎಲ್ಲ ಇಂಗ್ಲಿಷ್ ಚೆನ್ನಾಗಿ ಹೇಳ್ಕೊಡ್ತಾರೆ ಪ್ರೈವೇಟ್ ಸ್ಕೂಲ್ ಅಲ್ಲಿ ಹಾಕಿದ್ರೆ, ನಾವು ಪ್ರೈವೇಟ್ ಸ್ಕೂಲ್ಗೆ ಹಾಕೋಣ ಬಿಡು ಅಂತ ಹೇಳಿ ಪೇರೆಂಟ್ಸ್ ಥಿಂಕ್ ಮಾಡ್ತೀವಿ ಅಲ್ವಾ. ಸೊ ಹಂಗಾಗಿ ಗವರ್ನಮೆಂಟ್ ಈ ರೀತಿಯಾಗಿ ತಮ್ಮ ಯೋಜನೆಯನ್ನ ಹೇಳ್ತಾ ಇದೆ. ನಾವು ಕೂಡ ಇನ್ ಮುಂದೆ ಗವರ್ನಮೆಂಟ್ ಅಲ್ಲಿ ನಿಮ್ಗೆ L K G U K G ಮಾಡ್ತಾ ಇದೀವಿ, ಹಾಗೆ ಇಂಗ್ಲಿಷು ಕೂಡ ಹೇಳ್ಕೊಡ್ತೀವಿ, ಓಕೆನಾ? ಸೊ ಕನ್ನಡನೂ ಇರುತ್ತೆ, ಅದ್ರ ಜೊತೆಗೆ ಇಂಗ್ಲಿಷ್ ಕೂಡ ಇರುತ್ತೆ. ಅದು ಈಗ ಅಂಗನವಾಡಿಯನ್ನ ತೆಗೆದ್ಬಿಟ್ಟು ನಾವು L K G U K G ಮಾಡ್ತೀವಿ. ಸೊ ನೆಕ್ಸ್ಟ್ ಈಗ ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಹೇಗೆ ಗವರ್ನಮೆಂಟ್ ಸ್ಕೂಲ್ ಅಲ್ಲಿ ಇರುತ್ತೋ ಸೊ ಆ ರೀತಿಯಾಗಿ ಕಂಟಿನ್ಯೂ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಇದು ನಮ್ಗೆ ಖುಷಿ ಪಡೋ ಸುದ್ದಿನೇ. ಆದ್ರೆ ಮೇನ್ ಏನ್ ಕ್ವಶನ್ ಅಂತ ಹೇಳಿದ್ರೆ ಅಂಗನವಾಡಿ ಟೀಚರ್ಸ್ಗೆ ಇಲ್ಲಿ ಭಯ ಆಗ್ತಾ ಇದೆ. ಯಾಕೆ ನಮ್ಗೆ ಅಂಗನವಾಡಿ ಟೀಚರ್ಸ್ ಕೆಲಸದಿಂದ ತೆಗ್ದಾಕ್ ಬಿಡ್ತಾರ ಗವರ್ನಮೆಂಟ್ ಅಂತ ಹೇಳ್ಬಿಟ್ಟು. ಸೊ ಇದು ಖಂಡಿತ ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ. ಯಾಕಂದ್ರೆ ಸೊ ಇವತ್ತು ನಾವು ನೋಡಿರೋ ಪ್ರಕಾರ ಕೂಡ ಜಸ್ಟ್ ಏಳನೇ ಕ್ಲಾಸ್ ಓದಿರ್ತಾರೆ, ಓಕೆನಾ? ಸೊ ಸೆವೆಂತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿರೋರು ಕೂಡ, ಫೇಲ್ ಆಗಿರೋರು ಕೂಡ ಅಂಗನವಾಡಿ ಟೀಚರ್ಸ್ ಆಗಿದ್ದಾರೆ, ಓಕೆನಾ? ಸೊ ಹಿಂದೆ ಎಲ್ಲ ಏನ್ ಕಣ್ಮುಚ್ಕೊಂಡ್ ಕೆಲಸ ಕೊಡ್ತಿತ್ತ ಸರ್ಕಾರ ಇಂಥವ್ರಿಗೆಲ್ಲ ಅಂತ ಅನ್ಸುತ್ತೆ. ಸೊ ಅಂತವ್ರಿಂದ ಮಕ್ಳು ಏನ್ ಕಲಿತಾರೆ? ಸುಮ್ನೆ ಯಾವ್ದೋ ಒಂದ್ ಹಾಡ್ ಹೇಳ್ಕೊಂಡು ಅವರಿಗೆ ಊಟ ಕೊಡ್ಕೊಂಡು ಸೊ ಮಾಡ್ಬಿಟ್ರೆ ಅಂಗನವಾಡಿ ನಡೆದೋಯ್ತಾ? ಆ ರೀತಿ ಇರೋದ್ರಿಂದನೇ ಯಾರು ಕೂಡ ಗವರ್ನಮೆಂಟ್ ಸ್ಕೂಲ್ಗಳಿಗೆ ಪೇರೆಂಟ್ಸ್ ಮಕ್ಳನ್ನ ಕಳ್ಸಲ್ಲ ಅಲ್ವಾ? ಸೊ ಹಾಗಾಗಿ ಸ್ವತಃ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ನಾವು L K G U K G ಮಾಡ್ತೀವಿ ಅಲ್ವಾ, ಅಲ್ಲಿಗೆ ನಮ್ಮ ಅಂಗನವಾಡಿ ಟೀಚರ್ಸ್ ಗಳೇ ಡಿಗ್ರಿ ಮಾಡಿರೋರು ಇದ್ದಾರೆ. ಅಂದ್ರೆ ಹದಿನೆಂಟು ಸಾವಿರ ಜನ ಅಂಗನವಾಡಿ ಟೀಚರ್ಸ್ ಆಗಿರೋರು ಡಿಗ್ರಿ ಓದಿದ್ದಾರೆ. ಅದು ಯಾವುದೇ ಡಿಗ್ರಿ ಆಗಿರ್ಬೋದು, B A, B Com, B C A, B B A ಏನಾದ್ರೂ ಓದಿರ್ಲಿ, ಬಿ ಎಸ್ ಸಿ ಆ ರೀತಿನಲ್ಲಿ. ಸೊ ಅಂತವ್ರೆಲ್ಲರನ್ನೂ ಕೂಡ ನಾವು ಮತ್ತೆ ಈಗ ಗವರ್ನಮೆಂಟ್ ಮಾಂಟೆಸರಿಗೆ ಕೆಲಸಕ್ಕೆ ರೀಜಾಯಿನ್ ಮಾಡಿಸ್ಕೋತೀವಿ. ಹಾಗೆ ಡಬಲ್ ಡಿಗ್ರಿ ಓದಿರೋರು ಅಂಗನವಾಡಿ ಟೀಚರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಸಾವಿರ ಜನಗಳು? ಎರಡ್ ಸಾವಿರ ಜನಗಳು. ಸೊ ಅಂತವ್ರುಗಳಿಗೂ ಕೂಡ ನಾವಿಲ್ಲಿ ಏನು ಮತ್ತೆ ರೀಜಾಯಿನ್ ಮಾಡಿಸ್ತೀವಿ ಗವರ್ನಮೆಂಟ್ ಮಾಂಟೆಸರಿಗೆ. ಅಂತ ಟೀಚರ್ಸ್ ಗಳನ್ನ ನಾವು ಈ ರೀತಿ L K G U K ಜಿಗೆ ತಗೊಂತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆದ್ರೆ ಮುಂಚೆ ಎಲ್ಲ ಸರ್ಕಾರ ಏನ್ ಮಾಡಿತ್ತು, ಬರೀ ಹತ್ತನೇ ತರಗತಿ ಪಾಸ್ ಆಗಿದ್ರು ಸಾಕು ಅಥವಾ ಪಿ ಯು ಸಿ ಪಾಸ್ ಆಗಿದ್ರು ಸಾಕು ಅಂಗನವಾಡಿ ಟೀಚರ್ ಕೆಲಸ ಸಿಗತ್ತೆ ಅಂತ ಹೇಳಿ ಹೇಳಿತ್ತಲ್ವಾ. ಸೊ ಹಾಗಾದ್ರೆ ಈಗಾಗ್ಲೇ ತುಂಬಾ ಜನಗಳು ಆ ರೀತಿ ಅಂಗನವಾಡಿ ಕೆಲ್ಸಕ್ಕೆ ಸೇರಿರ್ತಾರೆ. ಹಾಗಾದ್ರೆ ಅವ್ರ ಕತೆ ಏನು, ಅವ್ರನ್ನ ತೆಗ್ದಾಕ್ತಾರ ಅಥವಾ ಅವ್ರಿಗೆ ಮತ್ತೆ ಬೇರೆ ಏನಾದ್ರೂ ಕೆಲಸವನ್ನ ಕೊಡ್ತಾರ ಅಂತ ಹೇಳ್ಬಿಟ್ಟು ನಾವು ನೀವು ಎಲ್ಲರೂ ಕೂಡ ಕಾಯ್ದು ನೋಡ್ಬೇಕಾಗಿದೆ. ಯಾಕೆಂದ್ರೆ ಅವ್ರನ್ನ ತೆಗಿತೀವಿ ಅಥವಾ ಮತ್ತೆ ಬೇರೆ ಕೆಲಸ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇನ್ನು ಸರ್ಕಾರ ಏನು ನಿರ್ಧಾರವನ್ನ ಮಾಡಿಲ್ಲ. ಮುಂದೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಿಮ್ಗೆ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ನಮ್ಗೆ ಅದ್ರ ಬಗ್ಗೆ ನೋಟಿಫಿಕೇಶನ್ ಬಂದಾಗ ನಿಮ್ಗೂ ಕೂಡ ತಿಳಿಸ್ತೀವಿ, ಓಕೆನಾ? ಸೊ ಇದಿಷ್ಟು ಈಗ ಅಂಗನವಾಡಿ ಟೀಚರ್ಸ್ ಬಗ್ಗೆ ಆಯ್ತು. ಸೊ ನಿಮ್ಮ ಮಕ್ಕಳನ್ನ ಯಾರಾದ್ರೂ ಪ್ರೈವೇಟ್ ಸ್ಕೂಲ್ಗೆ ಸೇರಿಸಬೇಕು ಅಂತ ಥಿಂಕಿಂಗ್ ಇರೋರು ಅಂದ್ರೆ L K G U K ಜಿಗೆ ಇನ್ ಮುಂದೆ ನೀವು ಗವರ್ನಮೆಂಟ್ ಅಲ್ಲೇ ಮಾಂಟೆಸರಿ ಬರುತ್ತೆ, ಅಲ್ಲೂ ಕೂಡ ಸೇರಿಸಬಹುದು. ಅಲ್ಲೂ ಕೂಡ ಚೆನ್ನಾಗಿ ಟೀಚ್ ಮಾಡೋ ರೀತಿನಲ್ಲಿ ನಾವು ಟ್ರೈನ್ ಅಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಗವರ್ನಮೆಂಟ್ ಇಂದ.
ಸೊ ಈಗ ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಜಾಬ್ ಬಗ್ಗೆ. ನಿನ್ನೆ ಒಂದು ಜಾಬ್ ಹಾಕಿದ್ದೆ, ಹೌದಾ? ಅಂದ್ರೆ ಏನು ಹದಿನೈದು ಸಾವಿರ ರೂಪಾಯಿ ಕಟ್ಟಬೇಕು, ಕಟ್ಟಿ ಸೇರ್ಕೋಬೇಕು. ಅದಾದ ನಂತರ ನಿಮ್ಗೆ ಪರ್ ಎನ್ರೋಲ್ಮೆಂಟ್ಗೆ ಟೆನ್ ತೌಸಂಡ್ ಸಿಗತ್ತೆ. ಒಂದು ತಿಂಗಳಿಗೆ ಖಂಡಿತವಾಗ್ಲೂ ಒಂದು ಲಕ್ಷ ರೂಪಾಯಿ ನೀವು ದುಡಿಬಹುದು ಅಂತ ಹೇಳ್ಬಿಟ್ಟು. ಅದು ಖಂಡಿತವಾಗ್ಲೂ ಫೇಕ್ ಅಲ್ಲ. ಸೊ ಕೆಲವೊಂದಿಷ್ಟು ಜನ ಆ ರೀತಿ ಕಮೆಂಟ್ ಮಾಡಿದ್ರಿ, ಸೊ ನಮ್ಮನ್ನ ಬಕ್ರ ಮಾಡ್ತಾ ಇದಾರೆ ಇವರು, ಸೊ ಇದು ಫೇಕು, ನಾವು ತುಂಬಾ ಕಡೆ ಯೂಟ್ಯೂಬ್ ಅಲ್ಲಿ ನೋಡಿದೀವಿ, ಇದು ಫೇಕ್ ಬಿಸ್ಗುರುಕುಲ್ ಅಂತ ಅಂತ ಅಂದ್ರೆ ಅಂತ ಹೇಳ್ಬಿಟ್ಟು. ಸೊ ಬಿಸ್ಗುರುಕುಲ್ ಕಂಪ್ನಿ ಫೇಕ್ ಅಲ್ಲ, ಅಲ್ಲಿರುವಂತ ಕೋರ್ಸಸ್ ಫೇಕ್ ಅಲ್ಲ, ಅಲ್ಲಿ ನಿಮ್ ನೀವು ಮಾಡುವಂತ ಜಾಬ್ ಕೂಡ ಫೇಕ್ ಅಲ್ಲ. ಆದ್ರೆ ನೀವು ಯಾರ್ ಮುಖಾಂತರ, ಯಾವ ಕನ್ನಡ ಮೆಂಟರ್ ಮುಖಾಂತರ ಎನ್ರೋಲ್ ಆಗ್ತೀರಾ ನೋಡಿ, ಸೊ ಅಂದ್ರೆ ಅಮೌಂಟ್ ನ ಕಟ್ಟಿ ಜಾಯಿನ್ ಆಗ್ತೀರಲ್ವಾ, ಮೇ ಬಿ ಅವ್ರು ಯಾರೋ ನಿಮ್ಗೆ ಮೋಸ ಮಾಡಿರ್ಬೋದು. ಸೊ ಅದಕ್ಕೆ ನಿಮ್ಗೆ ಆ ರೀತಿ ಅನಿಸ್ತಾ ಇರತ್ತೆ, ಯಾರೋ ಮೋಸ ಮಾಡಿರ್ಬೋದು. ಸೊ ಆ ರೀತಿ ಮೋಸ ಮಾಡೋ ಜನಗಳಿಂದ ಮೇ ಬಿ ನಿಮ್ಗೆ ಆ ಬಿಸ್ಗುರುಕುಲ್ ಅಂದ ತಕ್ಷಣ ಅದು ಮೋಸ ಅಂತ ಏನಾದ್ರೂ ಅನ್ನಿಸ್ತಾ ಇದೆಯಾ ಅಂತ ಹೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಇನ್ನ ಕೆಲವೊಂದಿಷ್ಟು ಜನ ಅನಿತಾ ನಮ್ಗೆ ಈ ರೀತಿ ದುಡ್ಡು ಕಟ್ಟಿ ಸೇರುವಂತ ಕೆಲಸ ಬೇಡ, ಫ್ರೀ ಆಗಿ ಅಂದ್ರೆ ವಿತೌಟ್ ಇನ್ವೆಸ್ಟ್ಮೆಂಟ್ ಯಾವ್ದಾದ್ರು ಜಾಬ್ ಇದ್ರೆ ಹೇಳಿ, ವರ್ಕ್ ಫ್ರಮ್ ಹೋಮ್ ಜಾಬ್ ಅಂತ ಕೂಡ ಹೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ನಾನು ಅದಕ್ಕೆ ಡಿಲೀಟ್ ಮಾಡಿದೆ. ಸೊ ಸಾಕಷ್ಟು ಜನ ನಮ್ಗೆ ಈ ರೀತಿ ದುಡ್ಡು ಕಟ್ಟೋದು ಬೇಡ ಅನಿತಾ ಅಂತ ಹೇಳಿದ್ರೆ, ಓಕೆ ಆಸ್ your wish, ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿನಲ್ಲೇ ಖಂಡಿತವಾಗ್ಲೂ ನಾನು ಟ್ರೈ ಮಾಡ್ತೀನಿ. ನಿಮ್ಗೆ ಆ ಜಾಬ್ ಇಷ್ಟ ಇಲ್ವಾ ಬೇಡ ಬಿಟ್ಬಿಡಿ. ನಾನು ಆದಷ್ಟು ಅದಕ್ಕೆ ನಾನು ನಿಮ್ಗೆ ರೆಫರ್ ಮಾಡ್ತಾ ಇರ್ಲಿಲ್ಲ ದುಡ್ಡು ಕಟ್ಟಿ ಸೇರೋದನ್ನ. ಮೇ ಬಿ ನನ್ನ ಸಬ್ಸ್ಕ್ರೈಬರ್ಸ್ ವ್ಯೂವರ್ಸ್ಗೆ ಅದು ಇಷ್ಟ ಆಗಲ್ವೇನೋ, ಸೊ ಆದಷ್ಟು ನಾನು ಈ ರೀತಿ ಅಂದ್ರೆ ದುಡ್ಡು ಕಟ್ಟದೇ ಇರೋದನ್ನೇ ಹೇಳೋಣ ಅಂತಾನೆ ನಾನು ಅನ್ಕೊಂತಾ ಇದ್ದೆ. ಬಟ್ ಇವಾಗ ತುಂಬಾ ಟ್ರೆಂಡಿಂಗ್ ನಲ್ಲಿ ಓಡ್ತಾ ಇರೋದು ಅಂದ್ರೆ ಆ ಒಂದು ಇ ಲರ್ನಿಂಗ್ ಪ್ಲಾಟ್ಫಾರ್ಮ್ ಏನೆ, ಅದಕ್ಕೆ ನಾನು ಕೂಡ ಜಾಯಿನ್ ಆಗಿದ್ದೀನಿ, ಖಂಡಿತ ನಾನು ಕೂಡ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನನ್ನ ಅಂಡರ್ ಅಲ್ಲಿ ಇರೋರ್ಗೆ ನಾನು ಯಾವತ್ತೂ ಮೋಸನೂ ಮಾಡಿಲ್ಲ. ಹಾಗೆ ನಾನು ಯಾರ ಅಂಡರ್ ಅಲ್ಲಿ ಸೇರ್ಕೊಂಡೆ, ನಾನು ಯಾರ ಅಂಡರ್ ಅಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಆ ಕಂಪ್ನಿನಲ್ಲಿ, ಅವರು ಕೂಡ ನನಗೆ ಖಂಡಿತ ಮೋಸ ಮಾಡಿಲ್ಲ. ಸೊ ನಾನು ಚೆನ್ನಾಗಿ ಅರ್ನ್ ಮಾಡ್ತಾ ಇದ್ದೀನಿ, ಅದ್ರಲ್ಲಿ ಎರಡು ಮಾತೇ ಇಲ್ಲ. ಬಟ್ ನಿಮ್ಗೆ ಅದು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದಕ್ಕೆ ಯಾರು ಕೂಡ ಸೇರ್ಕೋಬೇಡಿ. ಸೊ ಅದಕ್ಕೆ ನಾನು ವಿಡಿಯೋನೇ ಡಿಲೀಟ್ ಮಾಡ್ಬಿಟ್ಟೆ. ಸೊ ಮುಂದೆ ಇನ್ನ ಕೆಲವೊಂದಿಷ್ಟು ಖಂಡಿತ ಜಾಬ್ಸ್ ಗಳು ಬರ್ತಾ ಇರತ್ತೆ, work from home job without investment, ಅಂದ್ರೆ ಏನು ದುಡ್ಡು ಕಟ್ತೇನೆ ಆ ರೀತಿ ಇದ್ದಾಗ ಖಂಡಿತ ನಾನು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಅದನ್ನ ನಿಮ್ಗೆ ಇವಾಗ ಕ್ಲಾರಿಟಿ ಕೊಟ್ಟಿದ್ದೀನಿ. ಸೊ ಯಾರು ಕೂಡ ಮತ್ತೆ ಮತ್ತೆ ಆ ಫೋನ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಕ್ ಹೋಗ್ಬೇಡಿ. ಅಂಡ್ ಅದು ನನ್ನ ಫೋನ್ ನಂಬರ್ ಅಲ್ಲ, ಸ್ವಂತದ್ದಲ್ಲ, ಅದು ಕಂಪ್ನಿಯಿಂದಾನೇ ಕೊಟ್ಟಿರುವಂತದ್ದು, ಅದು ಕಂಪ್ನಿದು, ಯಾರು ಕಾಲ್ ಮಾಡಬೇಡಿ, ಓಕೆನಾ? ಸೊ ನಾನು ಅದನ್ನ ಟರ್ಮಿನೇಟ್ ಮಾಡ್ಬಿಡಿ ಅಂತ ಹೇಳ್ಬಿಟ್ಟು ಕಂಪ್ನಿಗೂ ಕೂಡ ಹೇಳಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಇನ್ನು ಏನಾದ್ರೂ ಡೌಟ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.